ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ನ ಮಾಡ್ತಾ ಇಲ್ಲ. ಸೊ ಇವತ್ತು ಮಾತ್ರ ಅಲ್ಲ, ಇವಾಗ ಒಂದು ನಾಲ್ಕು ದಿನ ಆಗಿರ್ಬೋದು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ. ಸೊ ಸ್ವಲ್ಪ ಕೆಲಸ ಇರೋದ್ರಿಂದ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ವ್ಲಾಗ್ನು ಕೂಡ ಹಾಕ್ತೀನಿ ಆದಷ್ಟು ಬೇಗ. ಸೊ ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ ಬಂದ್ಬಿಟ್ಟು ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ, ಸ್ವಲ್ಪ ನಿಮ್ಮ ಜೊತೆಗೆ ಮಾತಾಡಬೇಕು, ನನ್ನ ಒಂದು ಪ್ರಾಬ್ಲಮ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ, ತಮ್ನೇಲಲ್ಲಿ ತಿಳಿಸಿರೋ ಹಾಗೆ, ನಾನು ಇವತ್ತು ಬಾಲಗ್ರಹದ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬಾಲಗ್ರಹ ಅಂದರೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಇದು ತುಂಬ ಹಿಂದಿನ ಕಾಲದಿಂದನೂ ಮಕ್ಕಳಲ್ಲಿ ಉಂಟಾಗುವಂಥ ವ್ಯಾಧಿ. ಸೊ ಅದು ಅದೇ ಪ್ರಾಬ್ಲಮ್ಮು ಇವಾಗ ನನ್ನ ಮಗನಿಗೂ ಕೂಡ ಆಗಿದೆ. ಸೊ ಇದು ಏನು ಅಂತ ದೊಡ್ಡ ಪ್ರಾಬ್ಲಮ್ಮ, ಇದು ಅಷ್ಟು ದೊಡ್ಡ ಕಾಯಿಲೆನಾ ಅಂತ ಕೆಲವರು ಕೇಳ್ಬೋದು. ಇಲ್ಲ, ಅಷ್ಟೊಂದು ದೊಡ್ಡ ಕಾಯಿಲೆ ಅಂತನೂ ಅಲ್ಲ. ಅದೇ ರೀತಿ ಇದನ್ನು ದೊಡ್ಡ ಕಾಯಿಲೆ ಅಲ್ಲ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟು ಕೂಡ ಮಾಡೋ ಹಾಗಿಲ್ಲ. ನಮ್ಮ ಕೇರ್ಲೆಸ್ಸಿಂದನೇ ಮೊದಲಿಗೆ ಈ ಕಾಯಿಲೆ ಬರೋದು ಮಕ್ಕಳಲ್ಲಿ, ತಾಯಿಯ ಕೇರ್ಲೆಸ್ಸಿಂದನೇ ಬರೋದು. ಸೊ ಸ್ವಲ್ಪ ನಾವು ನೆಗ್ಲೆಕ್ಟ್ ಮಾಡೋದ್ರಿಂದನೇ ತಾ ಈ ಬಾಲಗ್ರಹ ಅನ್ನೋದು ಮಕ್ಕಳಲ್ಲಿ ಉಂಟಾಗುತ್ತೆ. ಸೊ ಏನಪ್ಪ ಬಾಲಗ್ರಹ ಅಂತ ಅನ್ನೋದು ಸಾಕಷ್ಟು ಜನಕ್ಕೆ ಈಗಾಗಲೇ ಆಗಲೇ ಗೊತ್ತಿರುತ್ತೆ. ಇದು ತುಂಬ ಹಳೆ, ತುಂಬ ದಿನದಿಂದ ಹಿಂದಿನ ದಿನದನೂ ಹಿಂದಿನ ದಿನದಿಂದನೂ ಈ ಬಾಲಗ್ರಹ ಅನ್ನೋದು ಮಕ್ಕಳಲ್ಲಿ ಇದೆ. ಸೊ ಸೊ ತುಂಬ ಹಿಂದಿನ ದಿನದ ವಿಡಿಯೋ ವ್ಯಾಧಿ ಆಗಿರೋದ್ರಿಂದ ನಾನು ಎಲ್ರಿಗೂ ಗೊತ್ತಿರ್ಬೋದು ಅಂತ ಹೇಳ್ಬಿಟ್ಟು ನನಗೆ ಈ ವಿಡಿಯೋ ಮಾಡೋ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ ಕೂಡ ಇರಲಿಲ್ಲ. ಸೊ ನಾನು ತುಂಬ ಸುಮ್ಮನೆ ಇದ್ದೆ. ನನ್ನ ಮಗನಿಗೆ ತೋರಿಸ್ಕೊಂಡು ಬಂದಿದ್ದೆ. ಅಲ್ಲಿ ಅವ್ರು ಹೇಳಿದರು ವ್ಯಾ ಬಾಲಗ್ರಹ ಇದೆ ಅಂತ ಹೇಳ್ಬಿಟ್ಟು. ನಾನು ಆಯಿತು ಚಿಕಿತ್ಸೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸುಮ್ಮನಾಗಿದ್ದೆ. ಬಟ್ ಮನೇಲಿ ಬಂದು ಮ ನನ್ನ ಮಗನಿಗೆ ಬಾಲಗ್ರಹ ಆಗಿದೆ, ಹಿಂಗೆ ಗುಂಡು ನನಗೆ ಬಾಲಗ್ರಹ ಆಗಿದೆ ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ ಡಾಕ್ಟ್ರು ಅಂತ ಹೇಳಿದಾಗ ಮನೇಲಿ ಎಲ್ಲರೂ ಬಾಲಗ್ರಹ ಅಂದರೆ ಏನು, ಏನಿದು, ಹಿಂಗಂದರೆ ಏನು, ಇದು ಯಾವ ರೀತಿ ಕಾಯಿಲೆ, ಇದು ಯಾಕಾಗುತ್ತೆ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಂಗೆ ಹಂಗಾದ್ಮೇಲೆ ನಾನು ನಮ್ಮ ಮನೇಲೇ ಯಾರಿಗೂ ಗೊತ್ತಿಲ್ಲ ಅಂತ ಅಂದಮೇಲೆ ಇದೇ ರೀತಿ ಹೊರಗಡೆನೂ ಕೂಡ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇರೋದಿಲ್ಲ, ಇದ್ರ ಬಗ್ಗೆ ಸಾಕ ಇದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿಲ್ ತಿಳ್ಕೊಳ್ಳದೆ ಇರೋರು ಇದಾರಲ್ವಾ, ಇರ್ಬೋದಲ್ಲ ಅನ್ನೋದು ನನ್ನ ನನಗೆ ಒಂದು ಪ್ರಶ್ನೆ ಮೂಡ್ಕೊಂತು. ಸೊ ಹಂಗಾಗಿ ಇದ್ರ ಬಗ್ಗೆ ನಾನು ಯಾಕೆ ವೀಡಿಯೋ ಮಾಡಬಾರ್ದು, ನನ್ನ ಮಗನಿಗೆ ಬಂದಿದೆ ಅಲ್ವಾ ಪ್ರಾಬ್ಲಮ್ಮು, ಸೊ ಬಂದು ಈ ಪ್ರಾಬ್ಲಮ್ ಬಗ್ಗೆ ನಾನು ಯಾಕೆ ವೀಡಿಯೋ ಮಾಡಬಾರ್ದು, ಇದನ್ನು ನಾನು ಯಾವ ರೀತಿ ಚಿಕಿತ್ಸೆನ ತಗೋತೀನಿ ಅನ್ನೋದು ಸ್ವಲ್ಪ ನಾನು ವೀಡಿಯೋ ಮಾಡಿ ಹಾಕಿದ್ರೆ ಸಾಕಷ್ಟು ಜನ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ಬೋದು ಹೆಲ್ಪ್ ಆಗ್ಬೋದಲ್ವಾ ಅಂತ ಅಂದ್ಕೊಂಡು ನಾನು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ನಾನು ವೀಡಿಯೋ ಮಾಡಬೇಕು ಅನ್ನೋದು ನನ್ನ ತಲೇಲಿ ಕೂಡ ಇರಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ.
ಸೊ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಎಲ್ಲರೂ ಎಲ್ಲನೂ ತಿಳ್ಕೊಂಡೇ ಇರಬೇಕಂತ ಏನಿಲ್ಲ ಅಲ್ವಾ? ಗೊತ್ತಿಲ್ಲದೆ ಇರೋರು ಸಾಕಷ್ಟು ಜನ ಇರ್ತಾರೆ. ಸೊ ಗೊತ್ತಿಲ್ಲ ಗೊತ್ತಿರೋರು ಒಂದು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿದ್ದರೆ ಒಂದು ತರ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರಲ್ಲಲ್ವಾ? ಸೊ ಅಂಥವ್ರಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗೊತ್ತಿರೋರು ಓಕೆ, ಗೊತ್ತಿಲ್ಲದೆ ಇರೋರಿಗೆ ಇದು ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದನ್ನು ನಾನು ಯಾರಿಗೋ ಆಗಿರೋ ಪ್ರಾಬ್ಲಮ್ನ ನಿಮ್ಮ ಮುಂದೆ ಹೇಳ್ತಾ ಇಲ್ಲ, ಓನಾಗಿ ನಾನು ನನಗೆ ಆಗಿರುವಂಥ ಪ್ರಾಬ್ಲಮ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರಿಗೆ ಗೊತ್ತು ಯಾವ ಟೈಮ್ನಲ್ಲಿ ಯಾರಿಗೆ ಯಾವ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನನಗೂ ಕೂಡ ಅಷ್ಟೇ, ಮೊದಲಿಗೆ ನಾನು ಆರು ಟೈಮ್ನಲ್ಲಿ ಇದ್ರ ಬಗ್ಗೆ ನನ್ನ ನನ್ನ ವಿಡಿಯೋ ಬಂದರೂ ಕೂಡ ನಾನು ಸರಿಯಾಗಿ ಅದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸ್ವಲ್ಪ ನೋಡಿದ್ದೆ ಅಷ್ಟೇ, ಸ್ವಲ್ಪ ನೋಡಿ ಬಿಟ್ಬಿಟ್ಟಿದ್ದೆ. ಬಟ್ ಆವಾಗ ಆ ವಿಡಿಯೋನ ನೋಡಬೇಕಾದ್ರೆ ನನಗೆ ಅಂದಾಜು ಇರಲಿಲ್ಲ, ಮೊದಲೇ ಒಂದು ಒಂದಿನ ಈ ಪ್ರಾಬ್ಲಮ್ನ ನಾವು ನಾನು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋ ಒಂದು ಅರಿವು ಕೂಡ ನನಗಿರಲಿಲ್ಲ. ಸೊ it's okay, ಇವಾಗ ಬಂದಿದೆ. ಇದನ್ನು ಅದನ್ನು ಯಾವ ರೀತಿ ನಾನು ಪರಿಹರಿಸ್ಕೋಬೇಕು, ಇದಕ್ಕೇನಾದರೂ ಪರಿಹಾರ ಏನು ತಗೋಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ನನ್ನ ಮಗನಲ್ಲಿ ಬಾಲಗ್ರಹ ಇದೆ ಅಂತ ನನಗೆ ಯಾವ ರೀತಿ ಗೊತ್ತಾಯಿತು, ನಾನು ಯಾವ ರೀತಿ ನನ್ನ ಮಗನಲ್ಲಿ ಬಾಲಗ್ರಹ ಇರೋದನ್ನು ಕಂಡುಕೊಂಡೆ ಅಂತ ಅಂದರೆ, ಇವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಮಕ್ಕಳು ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ. ಸೊ ಹಾಗಾಗಿ ನನ್ನ ಮಕ್ಕಳಲ್ಲೂ ಕೂಡ ಅಷ್ಟೇ, ಇಬ್ರಿಗೂ ಸ್ವಲ್ಪ ಲೈಟಾಗಿ ನೆಗಡಿ ಮತ್ತು ಕಫ ಆಗಿತ್ತು. ಸೊ ನಾನು ಡಾಕ್ಟ್ರ್ ಹತ್ರ ಚೆಕಪ್ಗೆ ಕರ್ಕೊಂಡು ಹೋಗಿದ್ದೆ, ರೆಗ್ಯುಲರಾಗಿ ಕರ್ಕೊಂಡು ಹೋಗುವಂಥ ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗಿದ್ದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಮನೇಲಿ ಮಕ್ಕಳು ಏನಾದರೂ ಇದ್ದರೆ ಮ ಡಾಕ್ಟ್ರು ಒಂದು ರೀತಿ ಫ್ರೆಂಡ್ ಆಗಿಬಿಡ್ತಾರೆ. ಸೊ ಹಾಗಾಗಿ ನಾನು ಪದೇ ಪದೇ ಹೋಗೋದ್ರಿಂದ ಸ್ವಲ್ಪ ಜಾಸ್ತಿ ಪರಿಚಯ ಕೂಡ ಆಗಿತ್ತು ಆಗಿದ್ದಾರೆ ಡಾಕ್ಟ್ರು. ಸೊ ನಾನು ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋದಾಗ ಅಲ್ಲಿ ನೆಗಡಿ, ಕೆಮ್ಮು, ಕಫಕ್ಕೆಲ್ಲಾನು ಮೆಡಿಸನ್ನ ಕೊಟ್ಟರು. ಗುಂಡ ನನಗೆ ಸ್ವಲ್ಪ ಕಫ ಕೂಡ ಆಗಿತ್ತು. ಆ ಕಫನ ತೆಗೆಸ್ದೆ. ಎಲ್ಲ ಆದಮೇಲೆ ನಾನು ಡಾಕ್ಟ್ರ್ ಹತ್ರ ಸ್ವಲ್ಪ ನನ್ನ ಮಗನ ನನ್ನ ಮಗ ಇವಾಗ ಏನು ಮಾಡ್ತಾ ಇದ್ದಾನೆ ಅಂತ ಅಂದರೆ, ಕೈಗೆ ಏನೆಲ್ಲ ಏನು ಸಿಗುತ್ತೋ ಅದೆಲ್ಲನೂ ಬಾಯಿಗೆ ಹಾಕೋತಾ ಇದ್ದಾನೆ. ಮಕ್ಕಳಲ್ಲಿ ಕಾಮನ್ ಇದು ಬಾಯಿಗೆ ಹಾಕೊಳ್ಳೋದು. ಬಟ್ ಅವನು ಏನು ಮಾಡ್ತಾ ಇದ್ದಾನೆ, ಚಾಕ್ ಪೀಸ್ ತಿಂತಾ ಇದ್ದಾನೆ. ಮೊದಲನೇದಾಗಿ ಚಾಕ್ ಪೀಸು ಮತ್ತು ವಿಭೂತಿ ಮತ್ತು ಮಣ್ಣು, ಅದೇ ರೀತಿ ಬಟ್ಟೆಗಳಲ್ಲಿರುವಂಥ ಎಳೆನ ತಿಂತಾ ಇದ್ದಾನೆ. ಮತ್ತು ಗೋಡೆ ಗೋಡೆಯಲ್ಲಿರುವಂಥ ಆ ಪೇಂಟ್ ಏನು ಮಾಡಿರ್ತಾರಲ್ವ, ಆ ಗೋಡೆಯಲ್ಲಿರುವಂಥ ಪೇಂಟ್ ಕೂಡ ಅವ್ನು ಬಾಯಿಗೆ ಹಾಕೋತಾ ಇದ್ದಾನೆ. ಸೊ ಹಂಗಾಗಿ ನನಗೆ ಸ್ವಲ್ಪ ಇವ್ನು ಯಾ ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನೋದೊಂದು ನನಗೆ ಸ್ವಲ್ಪ ಗೊಂದಲ ಇತ್ತು, ಡೌಟ್ ಇತ್ತು. ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ನನ್ನ ಮಗ, ಇವನಿಗೆ ಸರಿಯಾಗಿ ಊಟ ಆಗ್ತಾ ಇಲ್ವಾ, ನಾನು ಇವ್ನು ಸರಿಯಾಗಿ ಇವನಿಗೆ ಹೊಟ್ಟೆ ತುಂಬ್ತಾ ಇಲ್ವಾ ಅಂತ ಸಾಕಷ್ಟು ಸಿಕ್ಕಾಪಟ್ಟೆ ನನಗೆ ನಾನೇ ಪ್ರಶ್ನೆನ ಮಾಡ್ಕೋತಾ ಇದ್ದೆ. ಯಾಕೆ ಇವನಿಗೆ ಈ ರೀತಿ ಮಾಡ್ತಾ ಇದ್ದಾನೆ, ಇವನಿಗೆ ಏನು ಪ್ರಾಬ್ಲಮ್ ಆಗಿರ್ಬೋದು, ಇದನ್ನು ಡಾಕ್ಟ್ರ್ ಹತ್ರ ಹೇಳಲಾ ಬೇಡವಾ, ಇದು ಹೇಳೋ ಅಷ್ಟು ದೊಡ್ಡದಿದೆಯಾ ಪ್ರಾಬ್ಲಮ್ಮು ಅಂತ ಅನ್ನೋಕೆ ಸ್ಟಾರ್ಟ್ ಆಯಿತು. ಸೊ ನಾನೇನು ಮಾಡಿದೆ, ಸ್ವಲ್ಪ ಸಲುಗೆ ಇರೋದ್ರಿಂದ ಡಾಕ್ಟ್ರು ಜಾಸ್ತಿ ತುಂಬ ಫ್ರೀಯಾಗಿ ಚೆನ್ನಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ನಾನು ನೆಗಡಿ ಮತ್ತು ಕಫದ ಕಫಕ್ಕೆ ಎಲ್ಲನೂ ಚೆಕಪ್ ಆದಮೇಲೆ ಕೊನೆಯದಾಗಿ ಹೇಳಿದೆ, ಇಲ್ಲ ಡಾಕ್ಟರ್ ಇವನು ಈ ರೀತಿ ಮಾಡ್ತಾ ಇದ್ದಾನೆ, ನನ್ನ ಮಗ ಈ ರೀತಿ ಎಲ್ಲನೂ ಸಿಕ್ಕಿರೋದನ್ನು ಬಾಯಿಗೆ ಹಾಕೋತಾ ಇದ್ದಾನೆ ಅಂತ ಎಲ್ಲ ಸಿಂಟಮ್ಸು ನಾನು ಡಾಕ್ಟ್ರ್ ಹತ್ರ ಹೇಳಿದೆ. ಡಾಕ್ಟ್ರ್ ಹತ್ರ ಹೇಳಿದಾಗ ಅವ್ರು ಏನಂದರು, ಇಲ್ಲ ಭಾಗ್ಯ, ಚೋಟುಗೆ ಬಾಲಗ್ರಹ ಆಗಿದೆ ಅಂತ ಹೇಳಿದ್ರು. ಸ್ವಲ್ಪ ಸಲಿಗೆ ಇರೋದ್ರಿಂದ ಅವರು ಚೋಟು ಚೋಟು ಅಂತಲೇ ನನ್ನ ಮಗನ ಕರೀತಾರೆ. ಸೊ ಚೋಟುಗೆ ಬಾಲಗ್ರಹ ಆಗಿದೆ ಅಂತ ಹೇಳಿದ್ರು. ಆವಾಗ ನನಗೆ ನೆನಪಾಯಿತು, ನಾನು ಹಿಂದೆ ವಿಡಿಯೋ ನೋಡಿದ್ದೆಲ್ವ. ಸೊ ಹಂಗಾಗಿ ಹೌದು ಮೇಡಮ್, ನನಗೆ ಇದ್ರ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ನನಗೂ ಸ್ವಲ್ಪ ಗೊತ್ತಿದೆ ಇದು ಬಾಲಗ್ರಹ ಅಂತ ಹೇಳಿಬಿಟ್ಟು ಹೇಳಿದೆ ಅವರಿಗೆ. ಹೇಳಿದಾಗ ಹೌದು ಬಾಲಗ್ರಹ ಆಗಿದೆ ಅಂತ ಅವ್ರು ಹೇಳಿದ್ರು. ನನಗೆ ಗೊತ್ತಿತ್ತು ಮಕ್ಕಳಲ್ಲಿ ಬಾಲಗ್ರಹ ಅನ್ನೋವಂಥ ವ್ಯಾಧಿ ಮೂ ಬರುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ಅದಕ್ಕೆ ಅದ್ರ ಗುಣಲಕ್ಷಣವೂ ನನಗೆ ಗೊತ್ತಿರಲಿಲ್ಲ, ಮತ್ತು ಅದಕ್ಕೆ ಏನು ಪರಿಹಾರ ಅನ್ನೋದು ನಾನು ನೋಡಿರಲಿಲ್ಲ, ನಾನು ತಿಳ್ಕೊಳ್ಳೋಕ್ಕೆ ಹೋಗಿರಲಿಲ್ಲ. ಬಟ್ ಇವಾಗ ನೋಡಿ, ಪರಿಹಾರ ನಾನು ಆವಾಗಲೇ ತಿಳ್ಕೊಂಡಿದ್ರೆ ಏನಾದರೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತೇನೋ. ಬಟ್ ಇವಾಗ ಡಾಕ್ಟ್ರ್ ಮೂಲಕನೇ ಗೊತ್ತಾಗಿದೆ, ಓಕೆ. ಬಟ್ ನನಗೆ ಡಾಕ್ಟ್ರ್ ನಾನು ಹತ್ರ ನಾನು ಡಾಕ್ಟ್ರ್ ಹತ್ರ ಇದನ್ನು ಹೇಳದೆ ಹೋಗಿದ್ದರೆ ನನಗೆ ಗೊತ್ತಾಗ್ತಾನೇ ಇರಲಿಲ್ಲ. ನನ್ನ ಟೈಮ್ ಒಳ್ಳೇದಿದೆ. ಸೊ ನಾನು ಈ ರೀತಿ ಬಾಲಗ್ರಹ ಆಗಿದೆ ಅಂತ ಡಾಕ್ಟ್ರ್ ಹೇಳಿದಾಗ ನಾನು ಅವ್ರಿಗೆ ಕೇಳಿದೆ, ಯಾಕೆ ಈ ಬಾಲಗ್ರಹ ಆಗುತ್ತೆ ಮೇಡಮ್, ಬಾಲಗ್ರಹ ಆಗೋದಕ್ಕೆ ರೀಸನ್ ಏನು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಮಕ್ಕಳಲ್ಲಿರುವಂಥ ಕ್ಯಾಲ್ಸಿಯಂ ಅಂಶ ಕಡಿಮೆ ಆದರೆ ಈ ಬಾಲಗ್ರಹ ದೋಷ ಬರುತ್ತೆ ಅಂತ ಹೇಳಿದ್ರು. ಮತ್ತು ಏಜ್ ಲಿಮಿಟ್ ಏನಪ್ಪ ಬಾಲಗ್ರಹಕ್ಕೆ ಅಂತ ಅಂದರೆ, ಮ ಗರ್ಭದಲ್ಲಿರುವಂಥ ಮಗುವಿನ ಮಗುವಿನಿಂದ ಹಿಡ್ಕೊಂಡು ಹದಿನಾರು ವರ್ಷದ ಮಕ್ಕಳವರೆಗೂ ಈ ಬಾಲಗ್ರಹ ದೋಷ ಅನ್ನೋದು ಕಂಡುಬರುತ್ತೆ ಅಂತ ಹೇಳಿದ್ರು. ಸೊ ಗರ್ಭದಲ್ಲಿರುವಂಥ ಮಗುವಿಗೆ ಅಂದರೆ ಗರ್ಭಿಣಿ ಗರ್ಭ ಗರ್ಭಿಣಿಯಾಗಿರುವಂಥ ಮಹಿಳೆಗೆ ಗರ್ಭಾವಸ್ಥೆಯಲ್ಲಿ ಸಿಗುವಂಥ ಆರೈಕೆ ಏನಾದರೂ ಸಿಗದೇ ಇದ್ದರೆ, ಮತ್ತು ಗರ್ಭಿಣಿಯಾಗಿರುವಾಗ ಆ ಗರ್ಭಿಣಿ ಮಹಿಳೆ ತುಂಬಾ ಟೆನ್ಷನ್ ಆಗೋದು ಮತ್ತು ಡಿಪ್ರೆಷನ್ಗೆ ಹೋಗೋದು, ಈ ರೀತಿ ಎಲ್ಲ ಮಾಡಿದ್ರೆ ಅದು ಮಗು ಹುಟ್ಟಿದ ಮೇಲೆ ಮಗುವಿನ ಮೇಲೆ ಈ ರೀತಿ ಬಾಲಗ್ರಹ ದೋಷವಾಗಿ ಪರಿಣಾಮ ಬೀರುತ್ತಂತೆ. ಸೊ ಹಾಗಾಗಿ ಗರ್ಭಿಣಿಯರು ತುಂಬಾ ಕಾಮಾಗಿ ತುಂಬಾ ಒಂದು ಪಾಸಿಟಿವ್ ಆಗಿ ಯಾವತ್ತೂ ಇರಬೇಕಂತ ಹೇಳ್ತಾರೆ. ಸೊ ಈ ರೀತಿ ಏಜ್ ಲಿಮಿಟಲ್ಲಿ ಗರ್ಭ ಬಾಲಗ್ರಹ ಅನ್ನೋದು ಬರುತ್ತಂತೆ. ಸೊ ಎಲ್ಲನೂ ಆಯಿತು, ಸಿಂಟಮ್ಸ್ ಕೂಡ ಆಯಿತು. ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ ಡಾಕ್ಟ್ರ್ ನನಗೆ ಹೇಳಿದ್ರು, ಇಲ್ಲ ಇದಕ್ಕೆ ಆಯುರ್ವೇದಿಕಲ್ಲಿ ಮೆಡಿಸನ್ಸ್ ಇದೆ ಮತ್ತು ಇದಕ್ಕೆ ಇಂಜೆಕ್ಷನ್ ಕೂಡ ಇದೆ ಅಂತ ಹೇಳಿದ್ರು. ಇಂಜೆಕ್ಷನ್ನ ಯಾವ ರೀತಿ ತಗೋಬೇಕು ಅಂತ ಕೂಡ ಅವರು ನನಗೆ ಹೇಳಿದರು. ಸೊ ಯಾವ ರೀತಿ ಇಂಜೆಕ್ಷನ್ನ ನಾವು ತಗೋಬೇಕು, ಮಕ್ಕಳಿಗೆ ಯಾವ ರೀತಿ ಇಂಜೆಕ್ಷನ್ನ ಕೊಡಿಸ್ಬೇಕು ಅಂತ ಅಂದರೆ, ಗುರುವಾರ ಮತ್ತು ರವಿವಾರ ಎರಡು ವಾರದಲ್ಲಿ ಒಂದು ವಾರನ ನಾವು ಆಯ್ಕೆ ಮಾಡಿಕೊಂಡು ಮೊದಲನೇ ಇಂಜೆಕ್ಷನ್ನ ನಾವು ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಮೊದಲನೇ ಗುರುವಾರ ಒಂದು ಒಂದು ಇಂಜೆಕ್ಷನ್ ಆಗುತ್ತೆ, ಮತ್ತು ಭಾನುವಾರ ಒಂದು ಇಂಜೆಕ್ಷನು, ಅದಾದಮೇಲೆ ಗುರುವಾರ ಒಂದು ಇಂಜೆಕ್ಷನು, ಎರಡು ಗುರುವಾರ ಒಂದು ಭಾನುವಾರ ಆಗುತ್ತೆ. ನೀವೇನಾದರೂ ಇಲ್ಲ ನಾವು ಭಾನುವಾರ ಮೊದಲನೇ ಇಂಜೆಕ್ಷನ್ನ ಕೊಡಿಸ್ತೀವಿ ಅನ್ನೋದಾದರೆ ಒಂದು ಭಾನುವಾರ ಮತ್ತು ನೆಕ್ಸ್ಟ್ ಗುರುವಾರ, ಅದಾದಮೇಲೆ ನೆಕ್ಸ್ಟ್ ಭಾನುವಾರ, ಎರಡು ಭಾನುವಾರ ಒಂದು ಗುರುವಾರ, ನಿಮ್ಮ ಆಯ್ಕೆ. ನೀವು ಯಾವ ವಾರ ಕೊಡಿಸ್ತೀರೋ ಆ ವಾರ ಮೂರು ಇಂಜೆಕ್ಷನ್ನ ಕೊಡಿಸ್ಬೇಕಾಗತ್ತೆ. ಮತ್ತು ಅದಾದಮೇಲೆ ನೆಕ್ಸ್ಟ್ ಇಂಜೆಕ್ಷನ್ ಎಲ್ಲನೂ ಮೂರು ಇಂಜೆಕ್ಷನ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಅವರು ಸಿರಪ್ನ ಕೊಡ್ತಾರಂತೆ. ಆ ಸಿರಪ್ನ ಕೊಟ್ಟಮೇಲೆ ಆ ಸಿರಪ್ನ ನಾವು ಸತತವಾಗಿ ಮೂರು ತಿಂಗಳು ಮೂರು ತಿಂಗಳು ನಾವು ಮಕ್ಕಳಿಗೆ ಆ ಸಿರಪ್ನ ಕೊಟ್ ಕೊಟ್ಟರೆ ಈ ಬಾಲಗ್ರಹ ದೋಷ ಅನ್ನೋದು ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು.
ನನ್ನ ಮಗನಿಗೆ ನೀವು ಇಂಜೆಕ್ಷನ್ ಹಾಕ್ಸಿದ್ರಾ ಅಂತ ಕೇಳ್ಬೋದು. ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇವತ್ತು ಬುಧವಾರ ಅಲ್ವಾ, ನಾಳೆ ನಾನು ಗುರುವಾರದಿಂದ ಇಂಜೆಕ್ಷನ್ನ ಹಾಕಿಸ್ತೀನಿ. ಸೊ ನಾನು ಡಾಕ್ಟ್ರಿಗೆ ಹೇಳಿದ್ದೀನಿ, ಇಲ್ಲ ಮೇಡಮ್ ನಾನು ಇಂಜೆಕ್ಷನ್ನ ಹಾಕಿಸ್ತೀನಿ, ಮಕ್ಕಳಿಗಿನ್ನ ಬೇರೆ ಹೆಚ್ಚಿನ ಯಾವುದೂ ಏನಿಲ್ಲ, ಯಾವುದೂ ಇಲ್ಲ. ಸೊ ನನ್ನ ಮಗನಲ್ಲಿರುವಂಥ ಈ ದೋಷ ಪರಿಹಾರ ಆದರೆ ಸಾಕು ಅಂತ ನಾನು ಹೇಳಿದೆ. ಮತ್ತು ಇನ್ನೂ ಒಂದು ಏನಪ್ಪ ಹೇಳಿದ್ರು ಅಂತ ಅಂದರೆ ಅವರು, ಈ ಒಂದು ಬಾಲಗ್ರಹ ದೋಷ ನಿವಾರಣೆಗೆ ನಾವು ಹಾಕಿಸುವಂಥ ಇಂಜೆಕ್ಷನ್ನು ಮತ್ತು ಸಿರಪ್ ಬಂದ್ಬಿಟ್ಟು ಬರೀ ಬಾಲಗ್ರಹ ದೋಷ ನಿವಾರಣೆಗೆ ಮಾತ್ರ ಅಲ್ಲ, ಇದರಿಂದ ಮಕ್ಕಳಲ್ಲಿ ಸಾಕಷ್ಟು ಬೆನಿಫಿಟ್ಸ್ ಇದೆ ಅಂತೆ, ಮಕ್ಕಳಲ್ಲಿ ಸಾಕಷ್ಟು ಆರೋಗ್ಯಕರವಾಗಿರುವಂಥ ಉಪಯೋಗಗಳು ಕೂಡ ಆಗುತ್ತೆ ಅಂತೆ. ಏನಪ್ಪ ಅಂತ ಅಂದರೆ ಮಕ್ಕಳಲ್ಲಿರುವಂಥ ಡೈಜೆಷನ್ ಸಿಸ್ಟಮು ಕೂಡ ತುಂಬಾ ಚೆನ್ನಾಗಾಗುತ್ತಂತೆ. ಅದೇ ರೀತಿ ಮಕ್ಕಳು ಚೆನ್ನಾಗಿ ಊಟ ಮಾಡಿಕೊಂಡು ದಷ್ಟಪುಷ್ಟವಾಗಿ ಬಲಿಷ್ಠವಾಗಿ ಬೆಳೀತಾರಂತೆ. ಮಕ್ಕಳು ತುಂಬಾ ಶಾರ್ಪ್ ಆಗಿರ್ತಾರಂತೆ. ಮಕ್ಕಳು ಅದೇ ರೀತಿ ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿರ್ತಾರೆ, ಪದೇ ಪದೇ ಕಾಯಿಲೆಗೆ ಬೀಳೋದಿಲ್ಲ. ಈ ರೀತಿಯಾಗಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸು ಈ ಒಂದು ಮೆಡಿಸನ್ನ ಕೊಡಿಸೋದ್ರಿಂದ ದೊರಕುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ನಾನು ಹೇಳಿದೆ, ಓಕೆ ಮೇಡಮ್, ನಾನು ನೆಕ್ಸ್ಟ್ ಗುರುವಾರದಿಂದ, ಅಂದರೆ ನೆಕ್ಸ್ಟು ರವಿವಾರ ಇತ್ತು, ಬಟ್ ಮಕ್ಕಳಲ್ಲಿ ಸ್ವಲ್ಪ ಕಫ ಮತ್ತು ನೆಗಡಿ ಇತ್ತಲ್ವ, ಸೊ ಹಂಗಾಗಿ ಇದೆಲ್ಲನೂ ನೆಗಡಿ ಮತ್ತು ಕಫದಿಂದ ಮಕ್ಕಳು ಪೂರ್ತಿಯಾಗಿ ಆರಾಮಾಗಲಿ. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಈ ಬಾಲಗ್ರಹ ದೋಷಕ್ಕೆ ಇಂಜೆಕ್ಷನ್ನ ಸ್ಟಾರ್ಟ್ ಮಾಡೋಣ ಅಂತ ಡಾಕ್ಟ್ರ್ ಹೇಳಿದರು. ಆಯಿತು ಮೇಡಮ್, ನಾನು ನೆಕ್ಸ್ಟ್ ಗುರುವಾರದಿಂದ ಬಂದು ನನ್ನ ಮಗನಿಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಹೋಗ್ತೀನಿ ಅಂತ ನಾನು ಡಾಕ್ಟ್ರಿಗೆ ಹೇಳಿದ್ರೆ ಹೇಳಿದೆ. ಸೊ ನಿಮಗೂ ಕೂಡ ಅಷ್ಟೇ, ನಿಮಗೆ ಏನಾದರೂ ನಾನು ಮಗ ನನ್ನ ಮಗನಿಗೆ ಯಾವ ರೀತಿ ನಾನು ಇಂಜೆಕ್ಷನ್ನ ಕೊಡಿಸ್ತೀನಿ ಮತ್ತು ಸಿರಪ್ ಯಾವ ರೀತಿ ಇತ್ತು ಮತ್ತು ಇಂಜೆಕ್ಷನ್ ಕೊಡಿಸೋದನ್ನು ನಿಮಗೇನಾದರೂ ನೀವು ಏನಾದರೂ ನೋಡ್ತೀರಾ ಮತ್ತು ನಿಮ್ಗೆ ಏನಾದರೂ ತಿಳ್ಕೊಬೇಕನ್ನೋ ಆಸಕ್ತಿ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ಕಾಮೆಂಟ್ ಬಾಕ್ಸಲ್ಲಿ ಇಲ್ಲ ನೀವು ಯಾವ ರೀತಿ ನಿಮ್ಮ ಮಗನಿಗೆ ಇಂಜೆಕ್ಷನ್ನ ಕೊಡಿಸೋದು ಮತ್ತು ಸಿರಪ್ ಎಲ್ಲನೂ ನೀವು ನನಗೆ ನಮಗೆ ಶೇರ್ ಮಾಡಿ, ನಮ್ಮ ಜೊತೆಗೆ ವಿಡಿಯೋ ಮಾಡಿ ಅಂತ ನೀವೇನಾದರೂ ಹೇಳಿದ್ರೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಬ್ಲಾಗ್ ಅಥವಾ ನೆಕ್ಸ್ಟ್ ಬ್ಲಾಗ್ನಲ್ಲಾದರೂ ನಾನು ಮಧ್ಯೆ ಮಧ್ಯೆ ಪ್ರತಿ ವಾರನೂ ಇಂಜೆಕ್ಷನ್ ಹಾಕಿಸ್ಬೇಕಾದ್ರೆ ನಾನು ವಿಡಿಯೋನ ಮಾಡಿ ಬ್ಲಾಗ್ನಲ್ಲೂ ಕೂಡ ಹಾಕಿರ್ತೀನಿ. ನೀವು ಕಾಮೆಂಟ್ ಮಾಡಬೇಕು ಅಷ್ಟೇ, ನೀವು ಕಾಮೆಂಟ್ ಮಾಡದಿದ್ದರೆ ನಾನು ಹಾಕೋಕ್ಕೆ ಹೋಗೋದಿಲ್ಲ. ಸೊ ನೆಕ್ಸ್ಟ್ ನಾನು ಅಲ್ಲಿಂದ ಮನೆಗೆ ಬಂದೆ, ಆಯಿತು ಬರ್ತೀವಿ ಅಂತ ಹೇಳಿಬಿಟ್ಟು ನಾನು ಮತ್ತೆ ಮನೆಗೆ ಬಂದಾದಮೇಲೆ ಸ್ವಲ್ಪ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ನಂಗೆ ತಿಳಿದಿರೋದು ಏನಂತ ಏನಪ್ಪ ಅಂತಂದರೆ, ನಾನು ಇವಾಗ ಡಾಕ್ಟ್ರ್ ಹತ್ರ ಹೇಳ್ಕೊಂಡೆ ಬ ನನ್ನ ಪ್ರಾಬ್ಲಮ್, ನನ್ನ ಮಗನ ನನ್ನ ಮಗನಲ್ಲಿ ಆಗ್ತಿರೋವಂಥ ಚೇಮ ಬದಲಾವಣೆನ ನಾನು ಡಾಕ್ಟ್ರ್ ಹತ್ರ ಹೇಳ್ಕೊಂಡೆ. ಅವರು ನನಗೆ ಹೇಳಿದ್ರು ಓಕೆ, ಬಟ್ ಮನೆಯಲ್ಲಿಯೇ ಮಕ್ಕಳಿಗೆ ಈ ರೀತಿ ಆಗಿರೋ ಈ ರೀತಿ ಸಮಸ್ಯೆ ಆಗಿರೋದನ್ನು ನಾನು ಯಾ ನಾವು ಯಾವ ರೀತಿ ಕಂಡುಹಿಡಿಬೋದು ಅನ್ನೋದನ್ನು ನಾನು ತಿಳ್ಕೊಂಡೆ. ಮೊಬೈಲಲ್ಲೆಲ್ಲ ಸರ್ಚ್ ಮಾಡಬೇಕಾದ್ರೆ ಯಾವ ರೀತಿ ಇತ್ತು ಅಂತ ಅಂದರೆ, ಮಗು ಇವಾಗ ಬಾಲಗ್ರಹ ಆಗಿರುವಂಥ ಮಗುವಿನಲ್ಲಿ ರೆಪ್ಪೆ ಬಂದ್ಬಿಟ್ಟು ಈ ರೆಪ್ಪೆ ಬಂದ್ಬಿಟ್ಟು ನೇರವಾಗಿರುತ್ತಂತೆ. ಬಾಲಗ್ರಹ ಆಗಿರುವಂಥ ಮಗುವಿನಲ್ಲಿರೋ ರೆಪ್ಪೆಗಳು ನೇರವಾಗಿರುತ್ತಂತೆ. ಮತ್ತು ಅದೇ ರೀತಿ ಬ ಒಂದು ಇದು ಒಂದು ಲಕ್ಷಣ ಆದರೆ, ಎರಡನೇ ಲಕ್ಷಣ ಬಂದ್ಬಿಟ್ಟು ಬಾಲಗ್ರಹ ಆಗಿರುವಂಥ ಮಗು ನೋಡೋದಕ್ಕೆ ಸಾಕಷ್ಟು ದಷ್ಟಪುಷ್ಟವಾಗಿ ಬಲಿಷ್ಠವಾಗಿ ದಪ್ಪವಾಗಿರ್ಬೋದು, ಬಟ್ ನೋಡೋದಕ್ಕೆ ಮಗು ತುಂಬಾ ಡಲ್ ಆಗಿರುತ್ತೆ, ಯಾವತ್ತೂ ಕೂಡ ತುಂಬಾ ಡಲ್ ಆಗಿರುತ್ತೆ. ಅದು ನಕ್ಕರೂ ಕೂಡ ಮಗುವಿನ ಮುಖದಲ್ಲಿ ಕಳೆ ಅನ್ನೋದೇ ಇರೋದಿಲ್ಲ, ತುಂಬಾ ಡಲ್ಲಾಗಿ ಯಾವತ್ತೂ ಇರುತ್ತಂತೆ. ಮತ್ತು ಸರಿಯಾಗಿ ಊಟ ಮಾಡೋದಿಲ್ಲ. ಮಗು ಎಲ್ಲನೂ ತಿನ್ನಬೇಕು ಅಂತ ಬಯಸುತ್ತೆ, ಬಟ್ ತಿನ್ನಕ್ಕೆ ಹೋದರೆ ಮಗುವಿಗೆ ತಿನ್ನೋಕ್ಕಾಗೋದಿಲ್ಲ.
ಬೇಕು ಬೇಕು ಅಂತ ಹಠ ಮಾಡುತ್ತೆ, ತುಂಬಾ ಹಠ ಮಾಡುತ್ತೆ. ನಾವೇನಾದರೂ ಅದನ್ನು ಕೊಟ್ಟರೆ ಒಂದು ತುತ್ತು ಅಥವಾ ಎರಡು ತುತ್ತು ಇಷ್ಟಕ್ಕೆ ಮಗು ನಿಲ್ಲಿಸ್ಬಿಡುತ್ತೆ ನಿಲ್ಲಿಸ್ಬಿಡುತ್ತೆ. ಸೊ ಈ ರೀತಿ ಮಾಡ್ತಾ ಇರುತ್ತೆ, ತುಂಬಾ ಹಠ ಮಾಡ್ತಾ ಇರುತ್ತೆ. ಯಾವುದಕ್ಕೂ ಕೂಡ ಮಗುವಿನಲ್ಲಿ ಸಮಾಧಾನ ಅನ್ನೋದೇ ಇರೋದಿಲ್ಲ. ಸೊ ಈ ರೀತಿ ಒಂದು ಲಕ್ಷಣ ಕಾಣ್ ಕಾಣಿಸುತ್ತೆ, ಎರಡನೇ ಲಕ್ಷಣ ಬಂದ್ಬಿಟ್ಟು. ಮತ್ತು ಮೂರನೇ ಲಕ್ಷಣ ಬಂದ್ಬಿಟ್ಟು ಮಗುವಿನ ಕಿವಿ ಹತ್ತಿರ ಯಾವತ್ತೂ ಕೂಡ ಪ್ರ ರೆಗ್ಯುಲರ್ ಆಗಿ ಯಾವತ್ತೂ ಕೂಡ ಎನಿ ಟೈಮ್ ಮಗುವಿನ ಕಿವಿ ಹತ್ತಿರ ಇಲ್ಲಿ ತಂಪಾಗಿರೋ ರೀತಿ ಫೀಲ್ ಆಗುತ್ತಂತೆ. ನಾವು ಈ ರೀತಿ ಮುಟ್ಟು ನೋಡಿದಾಗ ಮಗುವಿನ ಕಿವಿ ಬಂದ್ಬಿಟ್ಟು ತಂಪಾಗಿ ಫೀಲ್ ಆಗುತ್ತಂತೆ. ಸೊ ಎಲ್ಲ ಲಕ್ಷಣನೂ ಎಲ್ಲ ಮಕ್ಕಳಿಗೆ ಇರಲೇಬೇಕು, ಎಲ್ಲ ಲಕ್ಷಣನೂ ಇರಲೇಬೇಕು ಅಂತ ಏನಿಲ್ಲ. ಸೊ ಮತ್ತು ಅದು ಆದಮೇಲೆ ನಾ ನೆಕ್ಸ್ಟ್ ಇನ್ನೂ ಒಂದು ಲಕ್ಷಣ ಬಂದ್ಬಿಟ್ಟು ಮಗುವಿನಲ್ಲಿ ಡೈಜೆಷನ್ ಸಿಸ್ಟಮ್ ಸರಿಯಾಗಿರೋದಿಲ್ಲ. ಮಗು ಟಾಯ್ಲೆಟ್ಗೆ ಹೋಗಿ ಬಂದಮೇಲೆ ಮಗುವಿ ಮಗು ಮಾಡಿರುವಂಥ ಟಾಯ್ಲೆಟ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸ್ಮೆಲ್ ಹೊಡಿತಾ ಇರುತ್ತಂತೆ. ಸೊ ಇದು ಒಂದು ಲಕ್ಷಣ. ಈ ರೀತಿಯಾಗಿ ಲಕ್ಷಣಗಳು ಕಂಡುಬರುತ್ತೆ. ಸೊ ಇದಕ್ಕೆ ನಾವು ಮನೆಯಲ್ಲೇ ಏನಾದರೂ ಪರಿಹಾರನ ಮಾಡ್ಕೋಬೇಕು ಅಂತ ನೋಡಿದಾಗ, ನಾನು ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿರೋ ಪರಿಹಾರ ಬಂದ್ಬಿಟ್ಟು, ಹಿಂದೆ ಎಲ್ಲ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರಂತೆ, ಊದ್ಕಡ್ಡಿನ ಹಚ್ಬಿಟ್ಟು ದೇವರ ದೇವ್ರ ದೇವ್ರಿಗೆ ರೆಗ್ಯುಲರಾಗಿ ಬೆಳಗ್ತಾ ಇರ್ತಿಲ್ವಲ್ಲ ಇರ್ತೀವಲ್ವ, ಸೊ ಆ ಊದ್ಕಡ್ಡಿನ ಹಚ್ಬಿಟ್ಟು ಆ ಊದ್ಕಡ್ಡಿಯಿಂದ ಮಗುವಿನ ರೆಪ್ಪೆನ ಸುಮ್ಮನೆ ಲೈಟಾಗಿ ಈ ರೀತಿ ಸುಡಬೇಕಂತೆ. ಸುಟ್ಟಿಗೆ ಹಾಕೋ ರೀತಿ ಈ ರೀತಿ ಲೈಟಾಗಿ ಸುಡಬೇಕಂತೆ. ಅದು ಒಂದು ರೀತಿ ಸ್ಮೆಲ್ ಬರುತ್ತಂತೆ. ಆ ಸ್ಮೆಲ್ಲಿನ ಮುಖಾಂತರ ದೃಷ್ಟಿದೋಷ, ಗ್ರಹ ದೋಷ, ಮಗುವಿನಲ್ಲಿ ಆಗಿರುವಂಥ ಬಾಲಗ್ರಹ ದೋಷ ನಿವಾರಣೆ ಆಗುತ್ತಂತೆ. ಸೊ ಇದು ಒಂದಂದರೆ, ಇನ್ನು ನೆಕ್ಸ್ಟ್ ಇನ್ನೂ ಒಂದು ಪರಿಹಾರ ಏನಪ್ಪ ಅಂದರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಬಾಲದೋಷ ನಿವಾರಣಾ ತೈಲ ಸಿಗುತ್ತಂತೆ. ಆ ಒಂದು ತೈಲನ ಮಗುವಿಗೆ ತಗೊಂಡು ಬಂದು ಆ ಔಷಧಿ ಸಿಗುತ್ತಂತೆ. ಆ ಔಷಧಿನ ಮಗುವಿಗೆ ಹಾಕೋದ್ರಿಂದ ಈ ಬಾಲಗ್ರಹ ದೋಷನ ನಿವಾರಣೆ ಮಾಡ್ಬೋದಂತೆ. ಸೊ ಮನೆಯಲ್ಲಿ ಮಾಡುವಂಥ ಯಾವುದೇ ರೀತಿ ಮನೆ ಮದ್ದನ್ನು ನಾನು ಸಜೆಸ್ಟ್ ಮಾಡೋದಿಲ್ಲ. ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಸಜೆಸ್ಟ್ ಮಾಡೋದು ಡಾಕ್ಟರ್ನೇ. ಡಾಕ್ಟರ್ ಮುಖಾಂತರನೇ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮಗುವಿಗೆ ಮೆಡಿಸನ್ ರೀತಿ ಕೊಡಿಸಿದ್ರೆ ತುಂಬಾ ಒಳ್ಳೆಯದು. ಡಾಕ್ಟರ್ಗೆ ಹೇಳದೆ ನೀವು ಮನೆಯಲ್ಲಿ ಯಾವುದೇ ರೀತಿ ಮಗುವಿಗೆ ಈ ರೀತಿ ಇದೆಲ್ಲನೂ ಮಾಡಿ ಅಂತ ನಾನು ಹೇಳೋದಿಲ್ಲ. ಜಸ್ಟ್ ಮಾಡ್ತಾರೆ ಅನ್ನೋದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ನಾನು ಸಜೆಸ್ಟ್ ಮಾಡೋದು ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಡಾಕ್ಟರ್ ಮುಖಾಂತರ ನೀವು ಮಗುವಿಗೆ ಚಿಕಿತ್ಸೆನ ಕೊಡಿಸಿದ್ರೆ ತುಂಬಾ ಒಳ್ಳೆಯದು. ಮತ್ತು ನೆಕ್ಸ್ಟ್ ಇನ್ನೂ ಒಂದು ಏನಪ್ಪ ಅಂದರೆ, ಇದನ್ನು ಮಾತ್ರ ನಾನು ರೆಫರ್ ಮಾಡ್ತೀನಿ, ನಾನು ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಏನಪ್ಪ ಅಂತ ಅಂದರೆ, ಪ್ರತಿದಿನಾನು ಶುದ್ಧ ವಿಭೂತಿನ ಮಗುವಿನ ಹಣೆ ಮೇಲೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬಿಡದೆ ತಪ್ಪದೆ ಮಗುವಿಗೆ ವಿಭೂತಿನ ಹಚ್ಚಬೇಕಂತೆ. ಆ ರೀತಿಯೂ ನಾವು ಮಗುವಿನ ಮಗುವಿನಲ್ಲಿರುವಂಥ ಬಾಲಗ್ರಹ ದೋಷನ ನಿವಾರಣೆ ಮಾಡ್ಬೋದು. ಇದನ್ನು ನಾನು ಮಾಡಿ ಅಂತ ರೆಫರ್ ಮಾಡ್ತೀನಿ. ನಾನು ಕೂಡ ನನ್ನ ಮಗನಿಗೆ ಮೆಡಿಸನ್ ಕೊಡಿಸ್ತಾ ಕೊಡಿಸ್ತಾನೆ, ಚಿಕಿತ್ಸೆ ಕೊಡಿಸ್ತಾನೆ ನಾನು ನನ್ನ ಮಗನಿಗೆ ಈ ರೀತಿ ಮಾಡ್ತೀನಿ. ರೆಗ್ಯುಲರ್ ಆದರೂ ದಿನಾನೂ ನಾವು ಮಕ್ಕಳಲ್ಲಿ ಬೆಳಗ್ಗೆ ಸ್ನಾನ ಆದಮೇಲೆ ವಿಭೂತಿ ಎಲ್ಲ ಹಚ್ಚೋದು ರೂಢಿ ಇದೆ. ಬಟ್ ಸಾಯಂಕಾಲ ಕೆಲವೊಂದು ಸಾರಿ ಹಚ್ತಾ ಇರ್ತೀನಿ, ಕೆಲವೊಂದು ಸಾರಿ ಆಟ ಆಡ್ತಾ ಇರ್ತಾನೆ, ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಇನ್ನು ಮುಂದೆ ನಾನು ಏನು ಮಾಡ್ತೀನಿ, ರೆಗ್ಯುಲರಾಗಿ ನನ್ನ ಮಗನಿಗೆ ವಿಭೂತಿನ ಇಬ್ರಿಗೂ ಕೂಡ ವಿಭೂತಿನ ಹಾಕ್ತಾ ಹಚ್ತೀನಿ. ಸೊ ಅದನ್ನು ನಾನು ನಾನು ಕೂಡ ಪಾಲಿಸ್ಕೊಂಡು ಹೋಗ್ತೀನಿ, ನೀವು ಕೂಡ ಪಾಲಿಸ್ಕೋಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ಮಗುವಿಗೆ ರುದ್ರಾಕ್ಷಿ ಮಣಿನ ಕಟ್ಟಬೇಕಂತೆ. ಮಗುವಿಗೆ ಬಾಲಗ್ರಹ ಆಗಿರುವಂಥ ಮಗುವಿಗೆ.
ಬಾಲಗ್ರಹ ಆಗಿರುವಂಥ ಮಗುವಿಗೆ ರುದ್ರಾಕ್ಷಿನ ಕಟ್ಟೋದ್ರಿಂದ ಪ್ರತಿದಿನ ಮಗು ಸ್ನಾನ ಮಾಡಬೇಕಾದ್ರೆ ರುದ್ರಾಕ್ಷಿ ಮೇಲಿಂದ ನೀರು ಮೈ ಮೇಲೆ ಬಿದ್ದಾಗ ಬಾಲಗ್ರಹ ದೋಷ ಅನ್ನೋದು ಕ್ರಮೇಣವಾಗಿ ನಿವಾರಣೆ ಆಗುತ್ತಂತೆ. ಸೊ ರುದ್ರಾಕ್ಷಿನ ಕಟ್ಟೋದು ತುಂಬಾ ಒಳ್ಳೆಯದು. ಬಲಿ ಬರೀ ಬಾಲಗ್ರಹ ದೋಷಕ್ಕೆ ಮಾತ್ರ ಅಲ್ಲ, ಮಗುವಿನಲ್ಲಿ ಏಕಾಗ್ರತೆ, ಮಗುವಿನಲ್ಲಿ ಮಗುವಿನ ಮನಸ್ಸಿನಲ್ಲಿ ಒಳ್ಳೆ ಭಾವನೆಗಳು ಬರೋದಕ್ಕೆ ಮಗುವಿನಲ್ಲಿ ರುದ್ರಾಕ್ಷಿನ ಕಟ್ಟೋದು ತುಂಬಾ ಒಳ್ಳೆಯದು. ನನ್ನ ಎರಡು ಮಕ್ಕಳಿಗೂ ಕೂಡ ನಾನು ರುದ್ರಾಕ್ಷಿನ ಕಟ್ಟಿದ್ದೀನಿ, ನಾನು ಕೂಡ ಕಟ್ಕೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ರುದ್ರಾಕ್ಷಿನ ತಂದು ರುದ್ರಾಕ್ಷಿನ ಕಟ್ಟಿ. ಬಾಲಗ್ರಹ ಆಗಿದೆ ಅಂತ ಅಲ್ಲ, ಬಾಲಗ್ರಹ ಆಗದೇ ಇದ್ದರೂ ಪರವಾಗಿಲ್ಲ, ಮಕ್ಕಳಲ್ಲಿ ರುದ್ರಾಕ್ಷಿನ ಕಟ್ಟೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಅನ್ನೋದು ಮಕ್ಕಳನ್ನು ಸೋಕೋದಿಲ್ಲ. ಮಕ್ಕಳಲ್ಲಿ ಯಾವುದೇ ರೀತಿ ದೃಷ್ಟಿ ಕೂಡ ಆಗೋದಿಲ್ಲ. ಹೇಳ್ತಿರ್ ಹೇಳ್ತಿರ್ತಾರೆ ಯಾವ ಮಗುವಿನಲ್ಲಿ ಮಗುವಿನ ಕೊರಳಲ್ಲಿ ರುದ್ರಾಕ್ಷಿ ಇರುತ್ತೋ ಆ ಮಗುವಿಗೆ ದೃಷ್ಟಿ ತೆಗೆಯೋ ಅವಶ್ಯಕತೆ ಇಲ್ಲ, ಇರೋದಿಲ್ಲ. ದೃಷ್ಟಿ ಆದರೂ ಕೂಡ ಅದು ರುದ್ರಾಕ್ಷಿ ಎಲ್ಲನೂ ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ನನ್ನ ಮಕ್ಕಳಿಗೆ ಯಾವತ್ತೂ ಕೂಡ, ಇವಾಗ ಮಾತ್ರ ಅಲ್ಲ, ನಾನು ಚಿಕ್ಕವರಿದ್ದಾಗಿಂದನೂ ಕೂಡ ನನ್ನ ಮಕ್ಕಳಿಗೆ ನಾನು ರುದ್ರಾಕ್ಷಿನ ಕಟ್ಟಿದ್ದೀನಿ. ಇವಾಗಲೂ ಕೂಡ ಇದೆ. ಅದರಲ್ಲಿರೋ ದಾರಾನ ನಾನು ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀನಿ. ಅದರಲ್ಲಿ ದಾರ ದಾರದಲ್ಲಿರುವಂಥ ಬಣ್ಣ ಎಲ್ಲ ಮಾಸ್ದ ಮೇಲೆ ಮತ್ತೆ ನಾನು ಹೊಸ ದಾರಾನ ಹಾಕಿ ರೆಗ್ಯುಲರಾಗಿ ಕಟ್ತಾ ಇರ್ತೀನಿ. ನನ್ನ ನಮ್ಮ ಮನೇಲಿ ನಾವು ನಾಲ್ಕು ಜನನೂ ಕೂಡ ನಾವು ರುದ್ರಾಕ್ಷಿನ ಕಟ್ಕೊಂಡಿದ್ದೀವಿ. ಸೊ ಇದಿಷ್ಟು ಪರಿಹಾರ. ಮತ್ತು ಇನ್ನೂ ಸಾಕಷ್ಟು ಪರಿಹಾರಗಳಿವೆ, ನನಗೆ ಅದ್ರ ಬಗ್ಗೆ ಸಾಕಷ್ಟು ಗೊತ್ತಿಲ್ಲ, ಯಾಕೆಂದರೆ ನಾನು ಮನೆ ಮದ್ದನ್ನ ಮಾಡೋಕ್ಕೆ ಹೋಗೋದಿಲ್ಲ. ಸೊ ನಾನು ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿರೋದನ್ನು ಮಾತ್ರ, ನಾನು ತಿಳ್ಕೊಂಡಿರೋದನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ರೀತಿ ಮನೆ ಮದ್ದನ್ನ ಮಾಡೋಕ್ಕೆ ಹೋಗಬೇಡಿ, ನಾನು ಹೇಳಿದೆ ಅಂತ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಹೇಳೋದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಡಾಕ್ಟರ್ ಮುಖಾಂತರ ಮಗುವಿಗೆ ಚಿಕಿತ್ಸೆನ ಕೊಡಿಸೋದು ತುಂಬಾ ಬೆಟರು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಾಳೆಯಿಂದ ವ್ಲಾಗ್ ಕೂಡ ಬರುತ್ತೆ. ಇದು ಇವತ್ತಿನ ಒಂದು ಬಾಲಗ್ರಹ ದೋಷದ ಬಗ್ಗೆ ವಿಡಿಯೋ ಆಗಿತ್ತು. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಯಾವುದೇ ಡೌಟ್ಸ್ ಇದ್ದರೂ ಕೂಡ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಸೊ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೇ ಬೆಲ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ನಾನು ವ್ಲಾಗಲ್ಲಿ ಸಿಗ್ತೀನಿ. Bye, take care.